ಮಾದೇಶ, ಮಾದೇಶ, ನೀನು ಮತ್ತೆ ನಮಗೆ ಸಿಗ್ತೀಯಾ ಅಂತ ಅನ್ಕೊಂಡೇ ಇರ್ಲಿಲ್ಲ ಕಣೋ. ಹಾ, ನಾನು ಅವತ್ತು ನಮ್ಮ ಮಂಡ್ಯರ್ಗೆ ಹೋಗಿದ್ವಲ್ಲ, ಅವತ್ತು ನೀನು ಸಿಕ್ಕಿದಾಗ ನನ್ನ ಮಗನೇ ಇರ್ಬೇಕೇನೋ ಅಂತ ನನ್ನ ಮನಸ್ಸು ಹೇಳ್ತಲೇ ಇತ್ತು. ಆದ್ರೂ ಅಯ್ಯೋ, ನನ್ನ ಮಗ ಎಲ್ಲೋಗಿದಾನೋ ಏನೋ ಅಂತೇಳಿ ಸುಮ್ಮನಾದೆ. ಹ್ಞೂ, ಸದ್ಯ ಹೆಂಗ ದೇವ್ರೇನೆ ನಿನ್ನ ನಮ್ಮ ಜೊತೆ ಕಳಿಸ್ಕೊಟ್ಟಿದ್ದಾನೆ. ಸದ್ಯ ನೀನು ಎಲ್ಲ ನೆನಪಿಸ್ಕೊಂಡು ಹೇಳ್ದಲ್ಲ, ನನಗಂತೂ ತುಂಬ ಸಂತೋಷ ಆಯ್ತು ಕಣೋ. ಅದಕ್ಕೆ ಇವತ್ತು ಮಾರಮ್ಮನ ಗುಡಿಗೆ ಹೋಗಿ ಒಂದಿಷ್ಟು ಇದನ್ನ ಕೇಸರಿ ಬಾತ್ ಮಾಡಿದ್ದೀನಿ, ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ನಿನ್ನ ಹೆಸರನಾಗೆ ಬರೋಣ. ನಾನು, ನಿಮ್ಮ ಅಪ್ಪಯ್ಯ, ನೀನು, ನಿಮ್ಮ ಅಕ್ಕಯ್ಯ ಎಲ್ಲರೂ. ಹಾಂ.
ಹೌದಾ? ಅಮ್ಮ, ಅಮ್ಮ, ಮಲ್ಲಿ ಅಕ್ಕಯ್ಯರ ಮನೆ ಎಲ್ಲಿರೋದು? ಹಾಂ?
ಅಯ್ಯೋ, ನೀನು ಹುಷಾರಾದಾಗಿಂದನ ಎಲ್ಲೂ ಹೋಗೇ ಇಲ್ಲ ಅಲ್ವೇ ಈ ಊರಾಗೆ? ಹಾ, ನಾನೇ ಒಂದ್ಸಲ ನಿಮ್ಮ ಅಕ್ಕಯ್ಯರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹ್ಮ್, ನಿಮ್ಮ ಅಕ್ಕಯ್ಯ ಈ ಊರಿಗೆ ಸಾಹುಕಾರ ಸಿದ್ದಪ್ಪ ಇದಾರಲ್ಲ, ಅವ್ರ ಸೊಸೆ ಆಗ್ಯಾವಳೆ. ಹ್ಞೂ, ಮಗ ರಾಜ ಅಂತ ಇದ್ನಲ್ಲ, ಅವನೇ ಮದ್ವೆ ಆಗಿರೋದು ನಿಮ್ಮ ಅಕ್ಕಯ್ಯ.
ಹೌದಾ? ಹೆಂಗೋ ಬಿಡು, ಅಕ್ಕಯ್ಯ ಒಳ್ಳೆ ಮನೆಗೆ ಹೋಗವಳಲ್ವಾ? ಹಾ, ನಾನು ಅವ್ರ ಮನೆ ನೋಡಬೇಕು ಕಣಮ್ಮ, ಅಕ್ಕಯ್ಯ ಹೆಂಗ ಇದ್ದಾಳೆ ಅವ್ರ ಮನೆಗೆ ಅಂತನ. ಹಾಂ.
ಹೌದಾ? ಅದಕ್ಕೇನಂತೆ, ಹಾ, ಕರ್ಕೊಂಡು ಹೋಗ್ತಾಳೆ ಬಿಡು ಒಂದಲ್ಲ ಒಂದ್ ದಿವಸ. ಈಗ ಬರ್ತಾಳೆ ಅವಳು ಪೂಜೆಗೆ, ಬಾ ಅಂತನ ಹೇಳ್ ಕಳ್ಸಿದೀನಿ. ಕಾವೇರಿನೂ ಕರ್ಕೊಂಡು ಬಾ ಅಂತನ. ಹ್ಮ್, ಅವಳಿಗೆ ಒಬ್ಳು ಮಗಳೂ ಇದ್ದಾಳೆ. ನೀನು ಅವತ್ ಮಾತಾಡಿಸ್ದೆ, ಈ ಬೆಳಗ್ಗೆ ಬಂದಿದ್ಲಲ್ಲ, ಅವಾಗ ನೀನ್ ಇರ್ಲಿಲ್ಲ, ಎಲ್ಲ ಹೊರಗಡೆಗೆ ಹೋಗಿದ್ದೆ. ಹಾ, ಅವಾಗ ಒಬ್ಬಟ್ಟು ಮಾಡಿದ್ನಲ್ಲ, ಅವಳಿಗೂ ಎರಡು ಕೊಟ್ಟೆ, ಮಾಂತಕ್ ಹೋಗಿ ತಿಂತೀನಿ ಅಂತನ ಹೋದ್ಲು. ಹಾ.
ಹೌದೇನಮ್ಮ? ಹೆಂಗೋ ಬಿಡು, ಅವರೆಲ್ಲರೂ ಸಿಕ್ಕಿದ್ರಲ್ಲ ನನಗೆ. ನನಗೆ ಇಷ್ಟು ದಿನ ಹೆಂಗೋ ಏನು ಯಾರು ಏನು ಅಂತ ಗೊತ್ತಿಲ್ಲದೇನೆ ಅಲ್ಲೆಲ್ಲೆಲ್ಲೋ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿದ್ದೆ ಅಂತ ನೀನೇ ಹೇಳ್ದೆ. ಈಗ ಹೆಂಗೋ ನೀವೆಲ್ಲ ಸಿಕ್ಕಿರೋದು ನನಗೆ ಖುಷಿ ಆಗ್ತೈತೆ ಕಣಮ್ಮ.
ನಮಗೂ ಅಷ್ಟೇ ಕಣಪ್ಪ, ಹೆಂಗೋ ನೀನು ಗಂಡು ಮಗ ನಮಗೆ ಸಿಕ್ಕದಲ್ಲ, ಹಾ, ನಮಗಿನ್ನೇನು ಚಿಂತೆ ಇಲ್ಲ ಬಿಡು. ಹಾ, ನೀನ್ ಕಳೆದೋದ್ಮೇಲಂತೂ ನಾವೆಷ್ಟು ಕಣ್ಣೀರು ಹಾಕಿದೀವೋ, ಎಷ್ಟು ಗೋಳಾಡಿದೆವೋ ಗೊತ್ತಿಲ್ಲಪ್ಪ. ಹಾ, ನೀನು ಎಲ್ಲಿ ತಪ್ಪಿಸ್ಕೊಂಡೋ, ಎಲ್ಲಿ ಹೋದೋ, ಏನಾದೆ ಅಂತಾನೂ ಗೊತ್ತಿಲ್ಲ. ನೀನು ಎಲ್ಲೋ ಕೆರೆಗೋ ಎಲ್ಲೋ ಬಾವಿಗೋ ಎಲ್ಲೋ ಬಿದ್ದು ಏನನ ಆಗಿ ಸತ್ತೋದೋ ಏನೋ ಅಂತನ ಅಂದ್ಕೊಂಡಿದ್ವಿ ನಾವು. ಸದ್ಯ ನೀನು ಬದುಕಿದ್ದಲ್ಲ ಇನ್ನನ, ಆ ದೇವ್ರ ದಯೆಯಿಂದನ ಎಲ್ಲನ ಒಳ್ಳೇದಾತಪ್ಪ. ನಮ್ಗಂತೂ ನೀನು ಸಿಕ್ಕಿದ್ದು ತುಂಬಾ ಸಂತೋಷ ಆಯ್ತು. ಹ್ಮ್.
ಹೌದಾ? ಏನೋ ಅಮ್ಮ, ನನಗೆ ಏನೂ ನೆನಪಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಾನು ಅವಾಗ ಕಳೆದೋಗಿದ್ದೇ ನೆನಪು. ನನ್ನ ಹೆಸರು ಮತ್ತು ಕಳೆದೋಗಿರೋದು ದೇವರು ಮಾಗೋಡು ಮಾಗೋಡು ಅನ್ನೋದು ನನ್ನ ಕಿವಿಲಿ ಕುಯ್ಗುಡ್ತಾ ಆಯಿತು. ಹಂಗಾಗಿ ಅವೆರಡು ಹೆಸರು ಹೇಳ್ದೆ ಅಷ್ಟೇನೆ. ಹ್ಞೂ, ಹೆಂಗೋ ಅವೆರಡು ಹೆಸರು ನೆನಪಿದ್ದಕ್ಕೆ ನಾನೇ ನಿಮ್ಮ ಮಗ ಅಂತನ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು.
ಹೌದೇನು? ಅದ್ ಎರಡು ಹೆಸರನ ನಿನಗೆ ನೆನಪಿರೋದು? ಆಮೇಲೆ ನೀನು ಏನಾಗಿದ್ದೆ ಚಿಕ್ಕ ವಯಸ್ಸಲ್ಲಿ, ನೀನು ಎಲ್ಲಿಗೆ ಹೋದೆ ಏನು ಅಂತಾನೂ ಗೊತ್ತಿಲ್ವಾ? ಹೆಂಗ್ ತಪ್ಪಿಸ್ಕೊಂಡೆ ಅಂತಾನು ಅದೆಲ್ಲನ?
ಇಲ್ಲಮ್ಮ, ಅದೇನು ನೆನಪಿಲ್ಲ ನನಗೆ. ಹಾಂ.
ನಾನು ಹೇಳ್ತೀನಿ ಕೇಳು, ಅದು ಹೆಂಗೆ ಅಂತನ. ಓ, ಏನಮ್ಮ, ಏನೋ ಹೇಳ್ತಾ ಇದೀಯ ಮಾದೇಶನ್ಗೆ? ಅವತ್ತು ಹುಷಾರಾದಾಗ ನಾನು ಬಂದಿದ್ದೆ, ನೀನ್ ಅವತ್ತು ಏನು ಮಾತೇ ಆಡ್ಲಿಲ್ಲ. ಹಂಗೆ ಹೋದ್ವಿ. ಇವತ್ತೇನೋ ಪೂಜೆ ಮಾಡ್ಸಕ್ ಹೋಗ್ಬೇಕು ಬಾ ಅಂತ ಹೇಳ್ ಕಳ್ಸಿತ್ತು ಅಮ್ಮಯ್ಯ, ಅದಕ್ಕೆ ಬಂದೆ ಕಣೋ ಮಾದೇಶ. ಇವತ್ತು ಚೆನ್ನಾಗಿದ್ಯಾ ತಾನೆ? ಹಾ, ಖುಷಿಯಾಗಿದೀಯಾ? ನಾನು ಯಾರು ಅಂತ ಗೊತ್ತಾಯ್ತಾ? ಅವತ್ತಂತೂ ನೀನ್ ಸರಿಯಾಗಿ ಮಾತೇ ಆಡ್ಲಿಲ್ಲ.
ಗೊತ್ತಾಯ್ತಕ್ಕ, ನೀನೇ ನಮ್ಮಕ್ಕ ಅಂತ ಗೊತ್ತಾಯ್ತು. ಆದರೆ ಅವತ್ತು ನನ್ನ ಮನಸ್ಸು ಏನೋ ಒಂಥರ ಗಲಿಬಿಲಿ ಆಗಿತ್ತಲ್ಲ, ಅದಕ್ಕೆ ಯಾರನ್ನೂ ಮಾತಾಡಿಸ್ಲಿಲ್ಲ. ಇವತ್ತು ನಾನು ಚೆನ್ನಾಗಿದ್ದೀನಿ.
ಏನೋ ಇದು ಮಾದೇಶ, ಅಕ್ಕ ಅಂತಿದ್ಯಾ ನನ್ನ? ಹ?
ಅಕ್ಕನ ಅಕ್ಕ ಅಂತ ಇನ್ನೇನ ಅನ್ನಕ್ಕಾಗುತ್ತೆ? ಹಾ?
ಅಯ್ಯೋ ಅದಲ್ಲ, ನಾನು ಅಕ್ಕ ಏನೇ ಸರಿ ನಿನಗೆ, ಆದ್ರೆ ನೀನು ಚಿಕ್ಕ ವಯಸ್ಸಾಗಿದ್ದಾಗ ನನ್ನ ಅಕ್ಕಯ್ಯ ಅಂತಿರ್ಲಿಲ್ಲ, ಮಲ್ಲಿ ಮಲ್ಲಿ ಏ ಗುಲ್ಲಿ ಅದು ಇದು ಅಂತೇಳಿ ಅಡ್ಡ ಹೆಸರು ಕರಿತಾ ಇದ್ದೆ. ಹಾ, ಅದಕ್ಕೆ ಹಂಗಂತ ಕೇಳಿದೆ ಅಷ್ಟೇನೆ. ಈಗ ಅಕ್ಕಯ್ಯ ಅಂತ ಇದೆಯಲ್ಲ, ಅದಕ್ಕೆ ನನಗೇನೋ ಒಂಥರ ಆಗ್ತೈತೆ.
ಹೌದಾ, ಆ ಥರ ಕರಿತಾ ಇದ್ನಾ?
ಹ್ಞೂ ಕಣೋ, ಬೇಕಾದ್ರೆ ಅಮ್ಮನ್ ಕೇಳು ಅಲ್ವೇನಮ್ಮ? ಹ್ಞೂ ಕಣೋ ಮಾದೇಶ, ನೀನು ಇವಳುನು ಯಾವಾಗ್ಲೂ ಜಗಳ ಮಾಡ್ತಿದ್ರಿ. ನೀನಂತ ಅವಳನ್ನ ಒಯ್ದು ಒಯ್ದಿಕ್ತಿದ್ದೆ. ಹಾ, ಜಡೆ ನಿಗರ್ತಾ ಇದ್ದೆ. ಅಕ್ಕಯ್ಯ ಅಂತ ಅನ್ನೋ ಅಂತ ನಾ ಹೇಳ್ಕೊಟ್ರು ಹೇಳ್ತಾನೆ ಇರ್ಲಿಲ್ಲ. ಮಲ್ಲಿ ಊರ್ಗುಲ್ಲಿ ಹಂಗೆ ಹಿಂಗೆ ಅಂತ ಹೇಳಿ ಅಡ್ಡ ಹೆಸರು ಕರಿತಾ ಇದ್ದೆ. ಅವಳು ಯಾವಾಗ್ಲೂ ಅಳ್ತಾ ಇರೋಳು, ನೋಡಮ್ಮ ಇವನ್ನ ಅಂತನ.
ಹೌದಾ, ಹೆಂಗೋ ಅದೆಲ್ಲ ನನಗೆ ಮರ್ತೋಗೈತೆ ಕಣಮ್ಮ. ಅಕ್ಕ, ನಾನು ಅಕ್ಕಯ್ಯ ಅಂತಾನೆ ಕರಿತೀನಿ ಬಿಡು, ನಾನು ನಿನ್ನ ತಮ್ಮ ಮಾದೇಶ.
ಸರಿ ಆಯ್ತಪ್ಪ, ಅವಾಗಂತೂ ಅಕ್ಕಯ್ಯ ಅಂತ ಕರೆದಿಲ್ಲ, ಈಗ್ಲಾದ್ರೂ ಕರಿತಾ ಇದೆಯಲ್ಲ, <laughs> ಸಂತೋಷ ಆಯ್ತು. ಅಮ್ಮ, ಏನು ಪೂಜೆಗೆ ಹೋಗ್ಬೇಕು ಅಂತಿದ್ದಲ್ಲ, ಹೋಗಮ್ಮ. ಪೂಜೆ ಸಾಮಾನು ಏನೋ ಪ್ರಸಾದ ಎಲ್ಲ ಮಾಡ್ಬೇಕು ಅಂತಿದ್ದಲ್ಲ, ಏನ್ ಮಾಡಿದ್ಯಾ ಪ್ರಸಾದನ? ತಗೊಂಬ ಹೋಗೋಣ. ಕೇಸರಿ ಬಾತ್ ಮಾಡಿದೀನಿ ಕಣಮ್ಮ, ಪೂಜೆ ಸಾಮಾನು ಆಮೇಲೆ ಕೇಸರಿ ಬಾತು ಇಲ್ಲೇ ಐತೆ, ತಾಂಬತ್ತೀನಿ ನೀರು. ಸರಿ ಹೋಗ್ ತಾಂಬ ಹೋಗು.
ಮಲ್ಲಿ, ಇವಳು ನಿನ್ನ ಮಗಳ?
ಹ್ಞೂ ಕಣೋ, ಇವಳ ಜೊತೆ ತಾನೇ ಆಟ ಆಡಕ್ ಹೋಗಿ ನೀನು ಚಿನ್ನಿ ದಾಂಡು ಏಟ್ ಮಾಡ್ಕೊಂಡು ಮೂರ್ಛೆ ಹೋಗಿದ್ದು. ಅಲ್ಲಿ ಮರ್ತ್ಬಿಟ್ಟಿದ್ಯಾ? ಅವತ್ತು ಬೇರೆ ನನ್ನ ಕರಿಯಕ್ ಬಂದಿದ್ಲಲ್ಲ, ಅವತ್ತು ಇವಳು ನೋಡ್ಲಿಲ್ವಾ ನೀನು?
ನೋಡ್ದೆ, ಆದರೆ ಅವತ್ತು ನಾನು ಇನ್ನೂ ಅದು ಸರಿಯಾಗೆಲ್ಲ ನೆನಪಾಗಿರ್ಲಿವಲ್ಲ, ಅದಕ್ಕೆ ಯಾರನ್ನೂ ಮಾತಾಡ್ಸ್ಲಿಲ್ಲ. ಅಯ್ಯೋ, ಎಷ್ಟು ಮುದ್ದಾಗಿದ್ದಾಳೆ. ಏನು ಇವಳ ಹೆಸರು?
ಇವಳ ಹೆಸರು ಕಾವೇರಿ ಅಂತನ. ಹಾ, ಕಾವೇರಿ ನೋಡಮ್ಮ, ನಿಮ್ಮ ಆದೇಶ್ ಮಾವ.
ಬಾಯಿಲಿ ಕಾವೇರಿ.
ಏನ್ ಮಾಮ?
<laughs> ಎಷ್ಟು ಚೆನ್ನಾಗಿ ಕರಿತಾ ಇದ್ಯಾ ಮಾಮ ಅಂತಾನ.
ಮಲ್ಲಿ, ಕೇಸರಿ ಬಾತ್ ಇಲ್ಲಿ ಇಕ್ಕಿರ್ತೀನಿ, ನೀನ್ ತಾಂಡ್ ನಡಿಯಮ್ಮ ದೇವಸ್ಥಾನ ತಕ್ಕಿ. ನಾನು ಹಂಗೆ ಪೂಜೆ ಸಾಮಾನ್ ತಕೊಂಡು ಬರ್ತೀನಿ. ನಿಮ್ಮ ಅಪ್ಪ ಇನ್ನೂ ಎಲ್ಗೋ ಹೋಗೈತೆ, ಬರುತ್ತೆ, ಹೋಗೋಣ ಎಲ್ಲನ. ಸರಿ ಅಮ್ಮ, ಆಯ್ತು. ಸರಿ, ಪೂಜೆ ಸಾಮಾನ್ ತಾಂಬ ಹೋಗು, ಹೋಗೋಣ ಜಲ್ದಿ. ಅವಾಗ್ಲೇ ಹೋಳಿಗೆ ಮಾಡಿತ್ತು ತಾಜ್ಜಿ, ಈಗ ಕೇಸರಿ ಬಾತ್ ಮಾಡೈತಿ. ಹ್ಞೂ, ದೇವ್ರಿಗೆ ನೈವೇದ್ಯಕ್ಕೂ ಹಂಗೆ ಅಲ್ಲಿ ಯಾರ್ಗನ ಒಂದ್ ನಾಲ್ಕು ಜನ ದೇವಸ್ಥಾನಕ್ಕೆ ಬಂದಿರೋರ್ಗೆ ಕೊಡೋಣ ಅಂತ ನಮ್ಮ ಮಾಡೈತಿ. ನಿಮ್ಮ ಮಾಮ ಸಿಕ್ಕದ್ನಲ್ಲ, ಅದಕ್ಕೆ ಪೂಜೆ ಮಾಡ್ಸಕ್ಕೆ.
ಮಲ್ಲಿ, ಆತನಮ್ಮ ನಿಮ್ಮ ಅಮ್ಮ ಇಂದು ಪೂಜಾರರು ಕರಿತಾ ಇದ್ದಾರೆ, ಜಲ್ದಿ ಬರ್ರಿ, ಪೂಜೆ ಸಾಮಾನು ತಗೊಂಡು ಎಲ್ಲ ಜೋಡಿಸಿದ್ದೀನಿ, ಹೂವು ಎಲ್ಲ ಮುಡ್ಸಿ, ಇನ್ನೇನು ನೀವು ಬಂದರೆ ತಕ್ಷಣ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ಬರ್ರಿ ಜಲ್ದಿ, ನಿಮ್ಮಮ್ಮ ಎಲ್ಲಿ ಕರಿ.
ಬತ್ತೈತೀರಪ್ಪ. ಹ್ಞೂ ಆಯ್ತು, ಪೂಜೆ ಸಾಮಾನ್ ತಗೊಂಬರ್ತೀನಿ ಅಂತ ಹೇಳೈತೆ. ಅಮ್ಮ ಬಾರಮ್ಮ ಜಲ್ದು, ಅಪ್ಪ ಬಂತು. ಹ್ಞೂ ಸರಿ ಅಮ್ಮ, ತಗೊಂಬಂದೆ, ನಡೀರಿ ಹೋಗೋಣ. ನಡಿಯಪ್ಪ ಮದೇಶ, ನೀನು ಕಾವೇರಿನ ಕರ್ಕೊಂಡು ನಡಿ, ನಾವು ಬರ್ತೀವಿ.
<laughs> ಸೂಜಿ ಮೆರಿತಾ ಇದ್ದಾಳೆ. ಉಪ್ಪಿನಕಾಯಿ ಶೆಡ್ ಹಾಕೊಂಡು ಯಾತ ಉಪ್ಪಿನಕಾಯಿ ಯಾರನ ಬೆಂಗಳೂರಲ್ಲಿ ಆರ್ಡರ್ ಕೊಟ್ಟವ್ರೆ ಅಂತಾನ. ಮೆರಿಲಿ ಮೆರಿಲಿ, ನಮ್ಮೂರಲ್ಲಿ ಹೋಗಿ ಹೋಗಿ ಇವಳಿಗೆ ಜಾಗ ಕೊಟ್ಟವ್ರೆ ಶೆಡ್ ಹಾಕಕ್ಕಿಲ್ಲಿ, ಕೊಡಬಾರ್ದಾಗಿತ್ತು. ಓಹೋ, ಇವನೇ ಏನು ಈ ನಿಂಗಪ್ಪನ ಮಗ ಗುಂಡ ಏನೋ ಮಗ ಸಿಕ್ಕ ಅಂತ ನಮ್ಮ ಹೆರಿತಾ ಇದ್ದಾಳಂತೆ. ಏನು ಎಲ್ಗೋ ಹೋಗ್ತಾ ಇದ್ರೆ ಯಾತ ತಗೊಂಡು ಮಲ್ಲಿ ಯಾತ ಹಿಡ್ಕೊಂಡವಳೆ. ಕೇಳ ನೀರು ಯಾತ ಎಲ್ಲಿಗೆ ಹೋಗ್ತಾರಂತ. ಏನ್ ಕಿಟ್ಟಣ್ಣಯ್ಯ, ಕುಟುಂಬ ಸಮೇತ ಎಲ್ಗೋ ಹೋಗ್ತಾ ಇದ್ರ? ಮಲ್ಲಿ ಬೇರೆ ಯಾತ ಅದು ದೊಡ್ಡದಾಗಿ ಇಟ್ಕೊಂಡವಳೆ, ಯಾತದು ಕೇಸರಿ ಬಾತ್ ಇದ್ದಂಗೈತೆ. ಕೇಸರಿ ಬಾತೆ ಕಣೆ ಸಾಕಮ್ಮ, ನಾವು ಮಾರಮ್ಮಗೆ ಇವತ್ತು ಪೂಜೆ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ನೈವೇದ್ಯಕ್ಕೆ ಕೇಸರಿ ಬಾತ್ ತಗೊಂಡೋಗೋಣ ಅಂತನ ಒಂದಿಷ್ಟು ಹೆಚ್ಚಾಗಿ ಮಾಡ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ಬಂದಿರೋರ್ಗೆ ಯಾರ್ಗನ ಒಂದ್ ಸ್ವಲ್ಪ ಹಂಚನ ಅಂತನ ನಾಲ್ಕು ಜನಕ್ಕೆ. ಹಾ, ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ್ರೆ ನಮಗೂ ನಮ್ಮ ಕುಟುಂಬಕ್ಕೂ ನನ್ನ ಮಗುಗೂ ಎಲ್ಲ ಒಳ್ಳೇದಾಗ್ಲಿ ಅಂತಾನ. ಹಾ, ಹೌದೇನು, ಕೇಸರಿ ಬಾತ್ ಪೂಜೆ ಮಾಡ್ಸಕ್ ಕರ್ತಾಣ ಹೋಗ್ತಾ ಇದ್ರಾ? ಅಲ್ಲಿ ಬಂದಿರೋರ್ಗೂ ಕೊಡ್ತೀರಾ ಅಲ್ವಾ? ಹಾ, ಅಯ್ಯೋ ನಾನು ಇವಾಗ ತಾನೇನೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕಂಡೆ. ನಡೀರಿ, ನಾನು ನಿಮ್ ಜೊತೆಗೇನೆ ಬಂದ್ಬಿಡ್ತೀನಿ, ಪೂಜೆ ಕೈ ಮುಗ್ದು ಬರ್ತೀನಿ. ಹಾ, ಹೋ ಅದಕ್ಕೇನಂತೆ, ಬಾ ಸಾಕಕ್ಕಯ್ಯ ಬಾ. ಹಾ, ಕೇಸರಿ ಬಾತು ಜಾಸ್ತಿನೇ ಮಾಡ್ಸಿದೀವಿ. ನೀನು ಒಂದಿಷ್ಟು ಪ್ರಸಾದ ತಿನ್ಕೊಂಬರಿವಂತೆ, ಬಾ ದೇವಸ್ಥಾನ ತಕ ಹೋಗೋಣ. ಅಯ್ಯೋ ಮಲ್ಲಿ, ನೀನ್ ಕರಿಯೋದೆಚ್ಚ ಬರೋದೆಚ್ಚ ಹೇಳು. ಹಾ, ಬಂದೇ ಬರ್ತೀನಿ. ದೇವಸ್ಥಾನಕ್ಕಂದ್ರೆ ದೇವ್ರ ಕೈ ಮುಗಿಯಕಂದ್ರೆ ಬರ್ದೇ ಇರಕ್ಕಾಗತ್ತಾ? ದೇವ್ರ ಇಲ್ದಿದ್ರೆ ನಾವ್ ಯಾರು ಇಲ್ಲ. ಹಾ, ಇವತ್ತು ನಿಂಗಮ್ಮನ ಮಗ ನಿಮ್ ತಮ್ಮ ಸಿಕ್ಕ ಇದ್ದಾನೆ ಅಂದ್ರೆ ಅದಕ್ಕೂ ಕಾರಣನೇ ದೇವ್ರೇನೆ. ಹಾ, ನಡೀರಿ ಬರ್ತೀನಿ. ಸಾವುಕಾರರ ಮನೆಗೆ ಒಬ್ಬಟ್ಟು ತಿನ್ನಕ್ಕಂತನ ಆಸೆಗೆ ಹೋದೆ, ಅಲ್ಲಾದ್ರೂ ಅದಾದ್ರೂ ಸಿಗ್ಲಿಲ್ಲ. ಇಲ್ಲಾದ್ರೂ ಕೇಸರಿ ಬಾತಾನು ತಿಂಬನ ಇವ್ರ ಜೊತೆಗೆ ಹೋಗಿ. ಕದ್ರಜ್ಜಿ, ಅಯ್ಯೋ ಕದ್ರಜ್ಜಿ ಇದ್ದಿದ್ರೆ ಅವಳು ಬರಾಳು. ಏ ತಿರ್ಗಾ ಆಮೇಲೆ ಅವಜ್ಜಿನ ಕರೆಯಕ್ಕೆ ಹೋದ್ರೆ ಆಮೇಲೆ ಎಲ್ಲ ಕಾಲ್ಗಿಲಿ ಆದತು. ನನಗೇನಂತೆ, ನಾನು ಮೊದಲು ಹೋಗಿ ಕೇಸರಿ ಬಾತ್ ತಿಂದು ಬೇಕಂದ್ರೆ ಅವಜ್ಜಿಗೆ ಹೋಗಿ ಹೇಳೋಣ. ಇವ್ರ ಜೊತೆಗೆ ಹೋಗ್ತೀನಿ. ಆಮೇಲೆ ಅವಜ್ಜಿನ ಕರೆಯಕ್ಕೆ ಹೋದ್ರೆ ಹೋಗಿ ಬರೋಷ್ಟೊತ್ತು ಪೂಜೆ ಎಲ್ಲ ಮುಗ್ದು ಪ್ರಸಾದನ ಖಾಲಿ ಆದ್ರೆ ನಾನೇನು ಮಾಡೋಣ ಆಮೇಲೆ? ಹಾ, ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದನು ವ್ಯರ್ಥ ಆಗ್ಬಿಡುತ್ತೆ ಆಮೇಲೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬರ್ತಾ ಇದ್ದೀನಿ ಇರ್ರೆ ನಿಂಗಮ್ಮ, ಮಲ್ಲಿ ನಡೀರಿ ನಡೀರಿ. ಹಾ, ನಾನೇ ಹಿಡ್ಕೊಂತಿದ್ದಮ್ಮ. ಹಾ ಮಲ್ಲಿ, ಏನ್ ಪರವಾಗಿಲ್ಲ ಬಾರಕ್ಕ, ಬಾ, ನಾನೆಲ್ಲ ಹಿಡ್ಕೊಂಡ್ ಬರ್ತೀನಿ. <laughs> ಸರಿ ಆಯ್ತು ನಡಿಯಮ್ಮ.
ಮಾದೇಶ, ಇದೇ ಕಣೋ ಮಾರಮ್ಮನ ಗುಡಿ. ಹಾಂ, <laughs> ಎಲ್ಲ ನನಗೆ ಮರ್ತೋಗೈತೆ ಕಣಪ್ಪ. ಹಾಂ, ಮಾರಮ್ಮ ತಾಯಿ ಕಾಪಾಡಮ್ಮ. ಓ ಕಿಟ್ಟಪ್ಪ, ಎಲ್ಲ ಬಂದ್ರೇನಪ್ಪ? ಇವನೇನಾ ನಿನ್ನ ಮಗ ಮಾದೇಶ? ಚೆನ್ನಾಗಿದ್ಯೇನಪ್ಪ? ಸಣ್ಣ ವಯಸ್ಸಾಗಿದ್ದಾಗ ನೋಡಿದ್ದು, ಯೋಟ್ ಎತ್ತರ ಆಗಿದ್ಯಪ್ಪ. ಅಂತೂ ಇಂತೂ ಸಿಕ್ಬಿಟ್ಟಲ್ಲ ಇವರಿಬ್ರಿಗೂ. ಹಾಂ, ಒಳ್ಳೇದು ಮಾಡಲಿ ದೇವರು. ಹ್ಞೂ ಪೂಜಾರ್ರೆ, ಬರ್ತಾ ಇದ್ದಾರೆ ಅಲ್ಲಿ. ಹಾಂ, ನನ್ನ ಮಗಳೂ ನಾನು ನನ್ನ ಹೆಂಡ್ತಿನೂ ತಾಂಬತ್ತಾ ಇದ್ದಾರೆ, ಇಸ್ಕೊಳ್ರಿ.
ಪೂಜಾರ್ರೆ ತಗೊಳ್ಳಿ, ನೈವೇದ್ಯ ಮಾಡಿ ಪೂಜೆ ಮಾಡಿ. ಹ್ಞೂ ಪೂಜಾರ್ರೆ, ಪೂಜೆ ಸಾಮಾನು ಇಲ್ಲೈತೆ, ತಗೊಂಡು ಪೂಜೆ ಮಾಡಿ ಎಲ್ಲಾರ್ಗು ಪ್ರಸಾದ ಕೊಡ್ರಿ. ಹ್ಞೂ, ಇನ್ನು ಯಾರಾದ್ರೂ ಬರ್ತಾರೆ.
ಸರಿ ಆಯ್ತಮ್ಮ, ಇಲ್ಲೇ ಇರ್ರಿ, ಪೂಜೆ ಮಾಡ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.